ಇವತ್ತೊಂದು ಗುಜ್ಜೆಯ ಪದಾರ್ಥ ಮಾಡುವ, ಅಲಸಂಡೆ ಬೀಜ ಹಾಕಿ ತುಂಬ ಸೂಪರ್ ಆಗ್ತದೆ. ಇದನ್ನೀಗ ಸಣ್ಣ ಸಣ್ಣ ತುಂಡು ಮಾಡುವ. ಇದನ್ನೀಗ ಬೇಯಿಸುವ. ಇದಕ್ಕೊಂದು ಮಸಾಲೆ ಮಾಡುವ. ಒಂದು ಗಡಿ ತೆಂಗಿನಕಾಯಿ ತಗೊಂಡಿದ್ದೇನೆ, ಒಂದು 10 ಮೆಣಸು, ಗಿಡ್ಡ ಮೆಣಸು, ಒಂಚೂರು ಹುಳಿ, ಇಷ್ಟನ್ನು ಕಡಿಯುವ. ಒಂಚೂರು ಜೀರಿಗೆ, ನೈಸ್ ಮಾಡಿ ಕಡಿಬೇಕು. ಒಂಚೂರು ಅರಶಿನ, ಬೇಯಿಸಿದ ಗುಜ್ಜೆಗೆ ಮಸಾಲೆ ಹಾಕುವ. ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕುವ. ಈಗ ನೋಡಿ ರೆಡಿ ಆಯಿತು.